Hi guys, welcome and welcome back to Thoughts of Anu channel. ನಾನು ನಿಮ್ಮ ಪ್ರೀತಿಯ ಕನ್ನಡತಿ thoughts of Anu.
ಇಡೀ ಸೃಷ್ಟಿ ಕಂಡಾಗ ಮೂಕ ನಾನು. ನನ್ನ ಹುಡುಗಿ ಕನ್ನಡತಿ, ಸಹನೆ ಕರುಣೆ ಇವಳ ನೀತಿ.
Yeah guys, time ಬಂದ್ಬಿಟ್ಟು ನೈನ್ ತರ್ಟಿ ಆಗಿತ್ತು. ನಾವು ಅಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ ಹೇಳಿದ್ರೆ ಮ್ಯಾಂಗ್ಳೂರ್ ದಸರಾ ನೋಡೋಕೆ ಹೋಗ್ತಾ ಇದ್ವಿ. ತುಂಬ ವೆಯ್ಟ್ ಮಾಡಿರೋ ಫೆಸ್ಟಿವಲ್ ಅಂತ ಹೇಳಿದರೆ ಮ್ಯಾಂಗ್ಳೂರಲ್ಲಿ ಮಂಗಳೂರು ದಸರಾ. ಯಾವತ್ತಿಗೂ ನಾನು ಇವತ್ತಿಗೂ ಕೂಡ ಮಂಗಳೂರು ದಸರಾ ಬರ್ತಿದೆ ಅಂದರೆ ತುಂಬ ಎಕ್ಸೈಟೆಡ್ ಆಗಿರ್ತೀನಿ. ಆ್ಯಂಡ್ ಆ ಲೈಟಿಂಗ್ಸ್ ನೋಡೋಕ್ಕೊಂದು ನನಗೆ ಖುಷಿ ಆಗುತ್ತೆ ಅಂದರೆ ಅಷ್ಟೆಷ್ಟು ಖುಷಿ ಆಗಲ್ಲ. ಸೊ ಲೈಟಿಂಗ್ಸ್ ನನಗೆ ತುಂಬ ಇಷ್ಟ. ಸೊ ನಾನು ಮಂಗಳೂರು ದಸರಾಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಫೈನಲಿ ನಾವು ಮಂಗಳೂರು ದಸರಾ ನೋಡೋಕೆ ಹೋಗ್ತಾ ಇದ್ದೀವಿ. ಇದು ಲೇಡಿ ಹಿಲ್ಲಲ್ಲಿ ನೀವೇ ನೋಡ್ತಿರ್ಬೋದು ಜನ ಸಾಗರ. ಮಂಗಳೂರು ದಸರಾ ಅಂದರೆ ಅಷ್ಟು ಅವೈಟೆಡ್ ಫೆಸ್ಟಿವಲ್ ಅಂತಲೂ ಕೂಡ ಹೇಳ್ಬೋದು. ನಾನಂತೂ ಇವ್ರನ್ನೇ ನೋಡ್ಬಿಟ್ನಪ್ಪ, ನೈಟ್ ಫುಲ್ಲು ಇದ್ದಾರೆ, ನೈಟ್ ಫುಲ್ ಹಾಗೆ ಕೂತಿದ್ದಾರೆ, ಫುಲ್ ಸ್ಟ್ರೈಟಾಗಿ, ಎಷ್ಟು ಸ್ಟಿಫಾಗಿ. ವಾ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನೋಡಿ. ಇದು ಕೂಡ ತುಂಬ ಫೇಮಸ್ ಹುಲಿ ಡ್ಯಾನ್ಸು. ಇದು ತುಂಬ ಫೇಮಸ್ ಅಂದರೆ ಫೇಮಸ್. ತುಂಬ ಜನ ಸಣ್ಣ ಮಕ್ಕಳು ಎಲ್ಲ ಬಂದಿರ್ತಾರೆ, ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಆ್ಯಂಡ್ ತುಂಬ ನಿದ್ದೆ ಬರ್ತಿರ್ತಾರೆ. ಲಿಟ್ರಲಿ ನಮಗೆ ನೋಡೋಕೆ ಹೋದಾಗಲೇ ಅಷ್ಟು ಟಯರ್ಡ್ ಆಗಿರುತ್ತೆ. ಸ್ಟಿಲ್ ಅವ್ರು ಫುಲ್ ನೈಟ್ ಅವರು ಎಷ್ಟು ಎನರ್ಜೆಟಿಕ್ ಆಗಿರ್ತಾರೆ. ಆ್ಯಂಡ್ ಆಡಿಯನ್ಸ್ ಅಲ್ಲಿ ಹೋಗಿರೋರ್ನೆಲ್ಲ ಎಷ್ಟು ಅಟ್ರ್ಯಾಕ್ಟ್ ಮಾಡ್ತಿರ್ತಾರೆ ಅಂದರೆ ನೀವೇ ನೋಡ್ತಾ ಇದ್ದೀರಲ್ವ, ಅಷ್ಟು ಸಖತ್ತಾಗಿ ಮಾಡ್ತಿರ್ತಾರೆ.
ನನ್ ಪಾಪುಗ ಹಾಕ್ಬಾರ್ದು ಕಣೆ, ಎಷ್ಟು ಸಾಕು ಕಾಣಿಸುತ್ತೆ ಕಣೆ ನನ್ ಪಾಪು. ಹೋಗೋಣ. ವಾವ್, ಚೆನ್ನಾಗ್
ಬಾಣ ಸಾಗಿದ ಕೃಷ್ಣ ಅವತಾರವನ್ನು ಸಮಾಪ್ತಿಗೊಳಿಸುತ್ತಾನೆ. ಶ್ರೀಕೃಷ್ಣನ ನಿರ್ಯಾಣದ ನಂತರ ಕೃಷ್ಣನ ಶವವನ್ನು ಜರ ಸುಡುತ್ತಾನೆ. ಚಿತಾಭಸ್ಮದಲ್ಲಿ.
ಮಂಗಳೂರು ದಸರಾದಲ್ಲಿ ಫ್ರೀ ಜ್ಯೂಸ್ ಕೊಡ್ತಾಯಿದ್ರು. ಸೊ ಓಸಿ ಜ್ಯೂಸ್ ಕುಡ್ಕೊಂಡು ಮುಂದೆ ಹೋದ್ವಿ. ಹೇಗಿದೆ ನೋಡೋಣ ಬನ್ನಿ. ಒಂದೊಂದು ಏರಿಯಾದವರು ಕೂಡ ಸೇರಿಬಿಟ್ಟು ಒಂದೊಂದು ಥೀಮ್ನ ರೆಡಿ ಮಾಡಿದರು. ಒಂದೊಂದು ಥೀಮ್ಗಳು ನೋಡೋಕ್ಕೂ ಕೂಡ ಸಖತ್ತಾಗಿತ್ತು. ಆಪರೇಷನ್ ಸಿಂಧೂರದಿಂದ ಹಿಡಿದು ಪ್ರತಿಯೊಂದು ಥೀಮ್ಗಳನ್ನು ಮಾಡಿದರು. ತುಂಬ ಚೆನ್ನಾಗಿತ್ತು. ನಮಗೆ ನೋಡೋಕೆ ಟೈಮ್ ಸಿಗ್ತಾ ಇರಲಿಲ್ಲ, ಅಷ್ಟು ಸಖತ್ತಾಗಿತ್ತು ಮಂಗಳೂರು ದಸರಾ ಈ ಸರಿ. ಇದು ಆಪರೇಷನ್ ಸಿಂಧೂರ.
ಜನಾಂಗ ಆಗ್ರಹಿಸಿತು. ಮರುದಿನವೇ ಭಾರತ ಸರ್ಕಾರ ಪಾಕಿಸ್ತಾನದೊಂದಿಗಿನ ಸಿಂಧೂ ನದಿ.
ಗೈಸ್, ಇದು ನನಗೆ ತುಂಬ ಅಂದರೆ ತುಂಬ ಫೇವ್ರೆಟ್ ಚಂಡೆ ಅಂತ ಕರೀತಾರೆ. ಆ್ಯಂಡ್ ನನಗೂ ತುಂಬ ಆಸೆ ಇದೆ ನಂದು ಲೈಫಲ್ಲಿ ನಂದೊಂದು ಫಂಕ್ಷನಲ್ಲಿ ನಾನು ಚಂಡೆನ ಕರೆಸ್ಬೇಕು ಅಂತೇಳಿ. ಅಷ್ಟು ಫೇವ್ರೆಟ್ ನನಗೆ. ಅದರಲ್ಲೂ ವೈಲಿನ್ ಹಾಕ್ಬಿಟ್ಟು ನುಡಿಸ್ತಾರೆ, ಸಖತ್ತಾಗಿರುತ್ತೆ, ಅಮೇಝಿಂಗ್.
ನಿಮಗೆಲ್ಲ ಗೊತ್ತಿರ್ಬೋದು, ಇವ್ರು ನನ್ನ ತಂಗಿ ಸುನೀತಾ ಗೋವಿಂದ್ ಅಂತ ಹೇಳಿ. ಅವ್ರ ನಗು ನೋಡಿ ಕಡಲೆಕಾಳು ಕಡಲೆಕಾಳಾಗಿದೆ.
ದಸರಾ ಹೇಗಿದೆ? ನಿಮ್ದು ಹೇಗಿದೆ ಜೋಶ್ ಎಲ್ಲ ನೋಡ್ಬಿಟ್ಟು?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದ್ಯಾ? ನಿಮ್ ಖುಷಿ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ತುಂಬಾ ತುಂಬಾ.
ಹೌದಾ? ಹ್ಮ್ ಫಸ್ಟ್ ಟೈಮ್ ಅನ್ಸುತ್ತೆ ನೀವು ಬಂದಿರೋದು. ನಾನ್ ಸಿಕ್ಕಾಪಟ್ಟೆ ಬಂದಿದ್ದೀನಿ. ಈ ಥರ್ಡ್ ಟೈಮ್ ಬರ್ತಿರೋದು ಅನ್ಸುತ್ತೆ ಅಲ್ಲ? ಹಾ, ಥರ್ಡ್ ಟೈಮ್.
ತುಂಬಾ ಚೆನ್ನಾಗಿದೆ.
ಹಾ, ಮತ್ತೆ ನೆಕ್ಸ್ಟ್ ಇಯರ್ ಬರ್ತೀರಾ?
ಹಾ,
ಹ್ಮ್, ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸಲ್ಲ.
ಬರ್ತೀನಿ ಬರ್ತೀನಿ.
ಬರ್ತೀರಾ?
ಹಾ,
ಓಕೆ. ಹ್ಮ್, ಮತ್ತೆ ಹೇಗಿದೆ ಮಂಗಳೂರು ಇವಾಗ ನೋಡಕ್ಕೆ?
ತುಂಬಾ ಚೆನ್ನಾಗಿದೆ. ಅಲ್ಲೊಂದ್ ಫೋಟೋ ತಕೋಬೇಕು, ಬನ್ನಿ ಮ್ಯಾಮ್.
ಹಾ, ಹೋಗೋಣ ಬನ್ನಿ. ನಿಮ್ ಖುಷಿನ ನಮ್ ಖುಷಿ.
ಅವ್ರು ಕೊಡ್ತಾರೋ ಇಲ್ಲ.
ನಮ್ಮ ಸಿಬ್ಲಿಂಗ್ಸ್ ಜೊತೆ ಹೋದಾಗ ಆಗೋ ಖುಷಿ ಯಾರ ಜೊತೆ ಹೋದರೂ ಆಗಲ್ಲ. ನಾವು ತುಂಬ ಜನ ಜೊತೆ ಹೋಗಿರ್ತೀವಿ, ಬಟ್ ಆ ವೈಬ್ ಬಂದಿರಲ್ಲ, ನಿಜ ಅಲ್ವಾ?
ತೋರ್ಸಿ ಇವಾಗ.
ಗೈಸ್, ಇನ್ನೊಂದು ಏನಂತ ಹೇಳಿದರೆ, ನಮ್ಮೂರ ಕಡೆ ಎಲ್ಲ ನೈಟ್ ಎಲ್ಲಾದರೂ ಹೋಗ್ತಾ ಇದ್ದಾರೆ ಯಾರಾದರೂ ಹೆಣ್ಮಕ್ಳು ಅಂತ ಹೇಳಿದರೆ ಒಂಥರ ಕೆಟ್ಟಗೆಡ್ದಂಗೆ ಮಾತಾಡ್ತಾರೆ. ಬಟ್ ಇಲ್ಲೆಲ್ಲ ನೈಟ್ ಫೆಸ್ಟಿವಲ್ಲೇ ತುಂಬ ಜನ ಬಂದಿರ್ತಾರೆ.
ಫುಲ್ ಟಯರ್ಡ್ ಆಗಿದ್ದಾರೆ ನಮ್ಮ ತಂಗಿ.
ಏನಾದ್ರು.
ತಿನ್ನಕ್ ಕೊಡ್ಸಿ ತಿನ್ನಿಸಿ ಕರ್ಕೊಂಡೋಗಿ ಮಲ್ಸ್ಬಿಡು.
ಮಕ್ಕೊಂಡ್ ಬಿಡ್ತಾಳೆ. ಬರೀ ಮಲ್ಕೊಳ್ಳೋದೆ ಗೈಸ್, ನಿದ್ದೆ ನಿದ್ದೆ. ಬೆಳಗ್ಗೆ ಎದ್ದೇಳೋದು ಹತ್ತು ಗಂಟೆಗೆ, ಬೆಳಗ್ ಬೆಳಗ್ಗೆ ಎದ್ದೇಳೋದು ಹತ್ತು ಗಂಟೆಗೆ, ರಾತ್ರಿ ಮತ್ತೆ ಬೇಗ ಹನ್ನೊಂದು ಗಂಟೆಗೆ ದಬಾಕೊಳ್ತಾಳೆ.
ನಿದ್ದೆ is most important. ನಾನು ಲಾಸ್ಟ್ ಒಂದು ಐದು ಗಂಟೆ ಕಣೆ ಎದ್ದೇಳೋದು. ಈಗೇನೋ ಒಂದ್ ದಿವಸ ರೆಸ್ಟ್ ಮಾಡಿನ ಅಷ್ಟೇ.
ಇವಳು ಐದು ಗಂಟೆಗೆ,
ನಿನ್ನೆ ಮನೆಯಲ್ಲೂ ನಿನ್ನೆ ಮನೆಯಲ್ಲೂ ಆರು ಕಾಲಿಗೆ ಎಬ್ಸೈತಮ್ಮ.
ಇವಳು ಬೇಗ ಎದ್ದೇಳ್ತಾಳೆ ಅಂದ್ರೆ ನಂಬ್ತೀರಾ ನೀವೆಲ್ಲ?
ಎದ್ದೇಳ್ತೀನಪ್ಪ, ತೋರ್ಸ್ಲಾ ಅಲಾರಾಮ್ ಇಡೋದು ಡೈಲಿ.
ಚಾನ್ಸೇ ಇಲ್ಲ. ಅಲಾರಾಮ್ ಇಟ್ಟರೆ ಸಾಕಾಗಲ್ಲ, ಎದ್ದೇಳ್ಬೇಕು.
ಅಲಾರಾಮ್ ಇಟ್ಟು ಎದ್ದೋಗಿ ಅಟೆಂಡೆನ್ಸ್ ಹಾಕೊಂಡು ಮಲ್ಕೊಂಡು ಏಳು ಕಾಲಿಗೆ ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡಿ ತಿಂಡಿ ತಿಂದು ಕವರ್ ಆಗುತ್ತೆ.
ನೋಡಿ, ಅಂದ್ರೆ ನಿಮ್ ನಿದ್ದೆ ಎಲ್ಲ ಕವರ್ ಆಗತ್ತೆ ನೋಡಿ ಗೈಸ್.
ಬಟ್ ನಿದ್ದೆ ಕವರ್ ಆಗ್ಬೇಕು ನನಗೆ, ನಿದ್ದೆ ಕೊಂಗಿರ್ಬಾರ್ದು. ಬೆಳಿಗ್ಗೆ ಸಾಕು.
ತಿನ್ಸು ಸೊನ್ನೆ ಹಿಂಸೆ ನೋಡಿ ಗೈಸ್, ನನ್ನ ಮೇಲೆ ಪ್ರೀತಿನೇ ಇಲ್ಲ. ಹಿಂಸೆ ಬರೀ ಚಿನ್ನಪ್ಸ ಆಯ್ತಲ್ಲ.
ಏ ತಕ್ಕ ತಿನ್ನೋದು ಸಾಕು ತಗ್ಗಿ.
ಆಗಿದೆ.
ಹೋಗ್ ಮಲ್ಕೊಂಡ್ರೆ ಸಾಕಾಗಿದೆ.
ಮಲ್ಕೊಳಕ್ ಬಿಡಲ್ಲ ಇವಳಿಗೆ, ನಾನ್ ಬಿಡಲ್ಲ. ಫುಲ್ ಟೈರ್ಡ್ ಆಗ್ಬಿಡ್ತಾಳಕ್ಕ.
ನಾವಿಬ್ರು ಏನು ಕಿತಾಪತಿ ಮಾಡಿದ್ದು ಅಂದರೆ ನೋಡಿದ್ದೆ ಮತ್ತೆ ನೋಡ್ಕೊಂಡು ಬರ್ತಾಯಿದ್ದೀವಿ. Because ನಮಗೆ ಮುಂದೆ ಹೋದರೆ ಮತ್ತೆ ಬರೋಕ್ಕಾಗಲ್ಲ, ಪಿ ವಿ ಎಸ್ ಅಲ್ಲೆಲ್ಲ ಹೋದರೆ. ಇಲ್ಲೇ ಆದರೆ ಲಾಲ್ಬಾಗಿಂದ ಮನೆಗೆ ಬರ್ಬೋದಲ್ಲ ಅಂತ ಲಾಲ್ಬಾಗ್ ನೋಡ್ಕೊಂಡು ಬರ್ತಾಯಿದ್ದೀವಿ.
ಗೈಸ್, ಏನೇ ಹೇಳಿ ಇವರು ಪಡ್ತಿರೋ ಕಷ್ಟಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಷ್ಟು ನೈಟು ಮಾರ್ನಿಂಗ್ವರೆಗೂ ಅವ್ರು ಫುಲ್ ಬಡ್ದು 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 ಅವರಿಗೆ ಬಾಡಿ ಪೇಯ್ನು ಎಷ್ಟು ಇದಾಗ್ತಿರುತ್ತೆ ಅಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಈವನ್ ನಾವು ನೋಡೋಕ್ಕೋಗಿನೇ ಅಷ್ಟು ಸುಸ್ತಾಗ್ಬಿಟ್ಟು ಮನೆಗೆ ಬರ್ತೀವಿ, ಇನ್ನು ಅವರು ಅಷ್ಟೆಲ್ಲ ಇದ್ಬಿಟ್ಟು ಅವರು ಹುಷಾರಾಗಕ್ಕೆ ಏನಿಲ್ಲ ಅಂದರೂ ಒಂದು ವೀಕ್ ಬೇಕನ್ಸುತ್ತೆ.
ಹೇಗೆ ನಡೀತಾ ಇದೆ ನಿಮ್ಮ ಜೀವನ?
ಬೇಜಾರಾದಾಗ ಮಂಕಾಗಿರ್ತೀವಿ, ದುಃಖ ಆದಾಗ ಅಳ್ತೀವಿ, ಸಂತೋಷ ಆದಾಗ ನಗ್ತೀವಿ, ರಾತ್ರಿ ಆದಾಗ ಮಲ್ಕೊಂಡು ನಿದ್ದೆ ಮಾಡ್ತೀವಿ.
ಅಷ್ಟೇ.
ಗೈಸ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಚೆನ್ನಾಗಿದೆ.
ಮತ್ತೆ ನಮ್ಮ ತಂಟೆಗೆ ಬರಬೇಡಿ ಎನ್ನುವ ಎಚ್ಚರ. ದುಷ್ಟ ಜಂತುಗಳಿಗೆ ಕಡತ. Operation Sindoor, operation Sindoor, operation.
ಮತ್ತೆ ನಾವು ಮನೆಗೆ ಹೋಗಬೇಕು ಅಂತ ಹೇಳಿದ್ರು ಮತ್ತೆ ಚಂಡೆ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ವಿ. ತುಂಬ ನಿದ್ದೆ ಬರ್ತಿತ್ತು, ತುಂಬ ಟಯರ್ಡ್ ಆಗ್ತಿತ್ತು. ಸ್ಟಿಲ್ ನಾವು ಚಂಡೆ ಬಾರ್ಸೋದು ನೋಡಬೇಕು, ಅಷ್ಟು ಖುಷಿ ಆಗ್ತಿತ್ತು ಅದನ್ನು ನೋಡೋಕ್ಕೆ. ಸೊ ಮತ್ತೆ ಬಂದ್ವಿ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ. ಸಖತ್ತಾಗಿತ್ತು ಶಿವಲ್ಲಿ ಅದೆಲ್ಲ ಸಖತ್ತಾಗಿತ್ತು. ಇಲ್ಲಿಂದ ಶಿವಲ್ಲಿ ಸ್ಟಾರ್ಟ್ ಆಗತ್ತೆ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ.
ರೋಡಲ್ಲಿ ಹೋಗ್ತಾ ಇದ್ದೀರಾ, ಫುಲ್ ಸ್ಟ್ರೆಸ್ ಆಗಿ ಸರಿ ನೋಡಿ ಗೈಸ್, ಆಲ್ರೆಡಿ ಆಲ್ರೆಡಿ ಫುಲ್ ಊಷ್ಟಾಗಿ ಹೋಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ಸೊ ನಮ್ಮ ಮಾತು ಕೇಳೋ ರೇಂಜಲ್ಲೇ ಇಲ್ಲ, ಫುಲ್ ಬೈತಾ ಇದ್ದಾರೆ ಬೈತಾ ಇದ್ದಾರೆ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ. ಬೈಸ್ಕೊಂಡು ಅವ್ರಿಗೆ ತಿನ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ, ಸಮಾಧಾನ ಮಾಡ್ಕೊಂಡು. ಇನ್ನೇನು ಮಾಡೋಕ್ಕಾಗತ್ತೆ, ವಿಧಿನೇ ಇಲ್ಲ. ಸೊ ಗೈಸ್ ಹೋಗೋಣ, ಟೈಮ್ ಆಗಿದೆ ತುಂಬ, ಆಲ್ರೆಡಿ ಟೂ ಓ ಕ್ಲಾಕ್ ಆಗಿದೆ. ಯಾಸ್ ಹೋಗಿ ಮಲ್ಕೊಳ್ಳೋದಷ್ಟೇ. ನಾವೆಷ್ಟು ತುಂಬ ಲಕ್ಕಿ, because ಎರಡು ಗಂಟೆಲೆಲ್ಲ ನಾವಿಷ್ಟು ಓಡಾಡ್ತಾ ಇದ್ದೀವಿ ಅಂದರೆ because of ನಮ್ಮ ಅಪ್ಪ ಅಮ್ಮಯಿಂದ ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ. ತುಂಬ ಭಯ ಆಗತ್ತೆ ಒಂದ್ಸರಿ. ಎಸ್, ಬಟ್ ನಮ್ಮ ಸೇಫ್ಟಿ ನಾವು ಇರ್ತೀವಿ, ಆದರೂ ಇದೊಂದು ನಾವು ಮರೆಯೋಕ್ಕೆ ಆಗಲ್ಲ. ಲಾಸ್ಟ್ ಇಯರ್ ದಸರಾ ತುಂಬ ಟಯರ್ಡ್ ಆಗಿದೆ ಗೈಸ್, ಹೋಗ್ಬಿಟ್ಟು ಮಲ್ಕೋಬೇಕು. ಏನೋ ಗೊತ್ತಿಲ್ಲ, ಎಕ್ಸಾಮ್ ಟೈಮ್ಸಲ್ಲೇ ಹಬ್ಬ ಬರ್ತವೆ, ಅದರಲ್ಲೂ ಈ ಥರ ಹಬ್ಬಗಳನ್ನ ತುಂಬ ಮಿಸ್ ಮಾಡ್ಕೊತೀವಿ, ತುಂಬ ಬೇಜಾರಾಗತ್ತೆ. ಇನ್ನೂ ಜಾಸ್ತಿ ಎಂಜಾಯ್ ಮಾಡ್ಬೋದಿತ್ತು, ಬಟ್ ಆಗಲ್ಲ. ನಮ್ಮ ತಂಗಿ ತುಂಬ ಟಯರ್ಡ್ ಆಗಿದೆ, ಸೊ ಹೋಗಲೇಬೇಕು. ದಸರಾ ನೋಡೋಕ್ಕೆ ಅಂತಲೇ ಕರ್ಕೊಂಬಂದಿದ್ದೆ. ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ಫುಲ್ಲು ಹಂಗೆ ಹಿಂಗೆ ಅದು ಇದು ಅಂತ ಹೇಳಿ ಹೇಳ್ಬಿಟ್ಟು ನನ್ನ ತಂಗಿ ಕರ್ಕೊಂಬಂದಿದ್ದೆ. ಫೈನಲಿ ನಾನು ದಸರಾ ನೋಡಿದ್ದೀನಿ. ಯಾವ ಫ್ರೆಂಡ್ಸ್ ಜೊತೆ ಹೋಗ್ದೆ, ಎಲ್ಲೂ ಹೋಗ್ದೆ, ಯಾರೂ ಬೇಡ ಅನ್ನೋದಾಗಿದೆ. ಸೊ ನಮ್ಮ ಕಂಪ್ನಿಗೆ ನಮ್ಮ ಸಿಬ್ಲಿಂಗ್ಸ್ ಅಷ್ಟೇ ಸಾಕು. ಸಿಬ್ಲಿಂಗ್ಸ್ ಜೊತೆ ವೈಬ್ಸ್ ಮಾಡಿದಾಗ ಸಖತ್ತಾಗಿರುತ್ತೆ. ಸೊ ಬೇರೆ ಕಂಪಾನಿಯನ್ ಬೇಡ ಅನ್ಕೊತೀನಿ. ಯಾ, ಇವಳು ಸ್ವಲ್ಪ ಕೋಪಿಷ್ಟೆ, ಆದರೂ ತುಂಬ ಮನಸ್ಸು ತುಂಬ ಶುದ್ಧವಾಗಿದೆ ಮತ್ತು ತುಂಬ ಸಾಫ್ಟ್. ಮೃದು ಮತ್ತು ಸಾಫ್ಟ್ ಎರಡು ಒಂದೇ ಅಲ್ವಾ? ಸಾರಿ, ಅವೆರಡು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ, ಎರಡು ಒಂದೇ ಅಂತ. ಅಷ್ಟೇ ಗೈಸ್, ಮತ್ತೆ ಸಿಗ್ತೀನಿ. ಬಾಯ್ ಬಾಯ್ ಗೈಸ್, ಮನೆಗೆ ಹೋಗಿ ಮಲ್ಕೊತೀವಿ, ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿದೆ. ಯಾ, ಬಾಯ್. ಅವಷ್ಟೇ ಹೋಗ್ತಾ ಇಲ್ಲ, ನಮ್ಮ ಥರ ತುಂಬ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹೇಗಂದ್ರೆ ಪೀಪಲ್ಸ್ ಜಡ್ಜ್ ಮಾಡ್ತಾರೆ, ಓ ಇವ್ರು ಅಷ್ಟೊತ್ತಲ್ಲಿ ತಿರ್ಗಾಡ್ತಾರೆ ಇಷ್ಟೊತ್ತಲ್ಲಿ ತಿರ್ಗಾಡ್ತಾರೆ ಅಂತ ಹೇಳಿ. ನಮ್ಮ ಮನೇಲೇ ನಮಗೇನು ಕೇಳಲ್ಲ, ಬೇರೆಯವ್ರದ್ದೇ ನಮಗೆ ಜಾಸ್ತಿ ಟಾರ್ಚರ್ ಆಗಿಬಿಟ್ಟಿರುತ್ತೆ ಲೈಫಲ್ಲಿ. ಸೊ ನಾನಂತೂ ಇವಾಗ ಇವಾಗ ಎಲ್ಲ ಬಿಟ್ಬಿಟ್ಟಿದ್ದೀನಿ. ನನ್ನ ಬಗ್ಗೆ ಯಾರೆಷ್ಟು ಜನ ಮಾತಾಡ್ಕೊಂಡ್ರು ನನಗೇನು ಅನ್ಸೋದೇ ಇಲ್ಲ. ಮಾತಾಡ್ಕೊಳ್ಳೋರು ಮಾತಾಡ್ಕೊತಾ ಇರಲಿ, ನಮ್ಮ ಲೈಫ್ನ ನಾವು ಎಂಜಾಯ್ ಮಾಡಬೇಕು ಅಂತ. Because ಮದುವೆ ಆದಮೇಲೆ ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ಬಿಫೋರ್ ಮ್ಯಾರೇಜ್ ನಾವು ಎಂಜಾಯ್ ಮಾಡಬೇಕು. ಅದೇ ನಾವೇನು ಬೇರೆ ಬೇರೆ ಥರ ಏನು ಎಂಜಾಯ್ ಮಾಡ್ತಾ ಇಲ್ಲ, ಜಸ್ಟ್ ಈ ಥರ ಫೆಸ್ಟಿವಲ್ಸ್ನ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನಂಗೆ ಅನ್ಸಪ್ಪ ಬೇರೆ ಒಪಿನಿಯನ್ ಬೇಡ ನಮ್ಮ ಲೈಫ್ಗೆ ಅಂತ ಹೇಳಿ. ಯಾ, ಚೆನ್ನಾಗಿದೆ ವೈಬ್ಸು. ಆ್ಯಂಡ್ ಮರ್ಕ್ಯುರಿ ಲೈಟ್ ಕೂಡ ತುಂಬ ವೈಬ್ಸ್ನ ಕ್ರಿಯೇಟ್ ಮಾಡ್ತಾ ಇದೆ. ಆ್ಯಂಡ್ ನನ್ನ favourite light mercury light. So ನಾನು ನನ್ನ ತಂಗಿ ಹೋಗ್ತಾ ಇದ್ದೀವಿ, ಸಖತ್ತಾಗಿದೆ vibes. Yeah guys, bye bye, next ಸಿಗುವ.
ಎರಡು ಗಂಟೆ ಆಗಿದೆ ಗೈಸ್, ಇನ್ನೂ ಎಲ್ಲ ಯಾರು ಮನೆಗೆ ಹೋಗಿಲ್ಲ. Because ತುಂಬ ಸಖತ್ತಾಗಿರುತ್ತೆ ಮಂಗಳೂರು ದಸರಾ. ಅದಕ್ಕೆ ಇವಾಗಿನ್ನೂ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿರತ್ತೆ, ಸಖತ್ತಾಗಿರತ್ತೆ. ನೀವು ಒಂದ್ಸರಿ ಬನ್ನಿ ನಿಮ್ಮ ಲೈಫ್ ಟೈಮಲ್ಲಿ ಮಂಗಳೂರು ದಸರಾ ನೋಡೋಕ್ಕೆ, ತುಂಬ ಸಖತ್ತಾಗಿರತ್ತೆ ಗೈಸ್. ಯಾ ಗೈಸ್, ನಿಮ್ಮ thoughts of Anu next level ಸಿಗ್ತಾರೆ. ಅಲ್ಲಿವರೆಗೂ ನನ್ನ ಮುದ್ದು ಮುದ್ದಾದ ಮಾತುಗಳಿಗೋಸ್ಕರ ವೈಟ್ ಮಾಡ್ತಾ ಇರಿ ಅಂತ ಹೇಳ್ತಾ, thank you for watching and love you guys and take care, bye.